ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು 2023-24ನೇ ಸಾಲಿನ ಶೈಕ್ಷಣಿಕ ಸಾಲಿನ ಮೌಲ್ಯಮಾಪನಗಳ ಬಗ್ಗೆ ಚರ್ಚಿಸೋಣ. ಸೊ ಇಲ್ಲಿ ಕಾಣ್ಬೋದು, ಮೌಲ್ಯಮಾಪನಗಳು ಮತ್ತು ತಿಂಗಳು ಅಂತ ಕಾಲಮ್ಗಳಲ್ಲಿ ಕಾಣ್ಬೋದು ನೀವು. ಸೊ ನಮಗೆಲ್ಲ ತಿಳಿದಿರೋ ಹಾಗೆ ಒಂದು ವರ್ಷದಲ್ಲಿ ನಾಲ್ಕು ರೂಪಣಾತ್ಮಕ ಮೌಲ್ಯಮಾಪನ ಮಾಡ್ತೇವೆ ಮತ್ತು ಎರಡು ಸಂಕಲಾತ್ಮಕ ಮೌಲ್ಯಮಾಪನವನ್ನು ಮಾಡ್ತೇವೆ. ಸೊ ಯಾವ ತಿಂಗಳಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ ಮಾಡಬೇಕಂತ ನೋಡೋಣ. ಸೊ ರೂಪಣಾತ್ಮಕ ಮೌಲ್ಯಮಾಪನ 1, ಇದು ಜುಲೈ 18ರಿಂದ ಪ್ರಾರಂಭವಾಗ್ತದೆ. ರೂಪಣಾತ್ಮಕ ಮೌಲ್ಯಮಾಪನ 2 ಸೆಪ್ಟೆಂಬರ್ 6ರಿಂದ ಪ್ರಾರಂಭವಾಗ್ತದೆ. ಸಂಕಲಾತ್ಮಕ ಮೌಲ್ಯಮಾಪನ ಅಕ್ಟೋಬರ್ 3ರಿಂದ ಪ್ರಾರಂಭವಾಗ್ತವೆ. ಸೊ ಇಲ್ಲಿ ಕಾಣ್ಬೋದು, ಎರಡು ರೂಪಣಾತ್ಮಕ ಪರೀಕ್ಷೆಯ ನಂತರ ಒಂದು ಸಂಕಲಾತ್ಮಕ ಮೌಲ್ಯಮಾಪನವನ್ನು ನಾವು ಮಾಡ್ತೇವೆ. ಸೊ ನಂತರ ಅಕ್ಟೋಬರ್ ರಜೆ ಬರುತ್ತೆ. ಸೊ ರೂಪಣಾತ್ಮಕ ಮೌಲ್ಯಮಾಪನ 3, ಇದು ಡಿಸೆಂಬರ್ 27ರಿಂದ ಪ್ರಾರಂಭವಾಗ್ತದೆ. ರೂಪಣಾತ್ಮಕ ಮೌಲ್ಯಮಾಪನ 4 ಫೆಬ್ರವರಿ 6ರಿಂದ ಪ್ರಾರಂಭವಾಗ್ತದೆ. ಸಂಕಲಾತ್ಮಕ ಮೌಲ್ಯಮಾಪನ 2, ಇದು ಏಪ್ರಿಲ್ 3ರಿಂದ ಪ್ರಾರಂಭವಾಗ್ತದೆ. ಕೊನೆಗೆ ಬರುವುದು ಸಮುದಾಯ ದತ್ತ ಶಾಲೆ, ಅದು ಏಪ್ರಿಲ್ 8. ಸೊ ಏಪ್ರಿಲ್ 8ರಂದು ನಮಗೆ ಸಮುದಾಯ ದತ್ತ ಶಾಲೆ ಇರುತ್ತದೆ. ಸೊ ಈ ರೀತಿಯಾಗಿ ನಮ್ಮ ಒಂದು ವರ್ಷದಲ್ಲಿ ನಡೆಯುವ ಮೌಲ್ಯಮಾಪನದ ವೇಳಾಪಟ್ಟಿಯನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.